ಯೇಸುವಿಗೆ ಸ್ತೋತ್ರ. ಇಂದು 15 ಡಿಸೆಂಬರ್ 2025. ಎಲ್ಲರಿಗೂ ಸುಪ್ರಭಾತ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೇ ಪತ್ರಿಕೆ 5ನೇ ಅಧ್ಯಾಯ ಅದರ 10ರಿಂದ 11 ವಾಕ್ಯ. ಕ್ರಿಸ್ತನಲ್ಲಿ ನಿಮ್ಮನ್ನು ತನ್ನ ನಿತ್ಯ ಪ್ರಭಾವಕ್ಕೆ ಕರೆದ ಕೃಪಾಪೂರ್ಣನಾದ ದೇವರು ತಾನೇ ನೀವು ಸ್ವಲ್ಪ ಕಾಲ ಬಾಧೆಪಟ್ಟ ಮೇಲೆ ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುವನು. ಆತನಿಗೆ ಆಧಿಪತ್ಯವು ಯುಗ ಯುಗಾಂತರಗಳಲ್ಲಿಯೂ ಇರಲಿ. ಆಮೆನ್. ಪೇತ್ರನು ಬೆಸ್ತನಾಗಿದ್ದು ತನ್ನ ಸಹೋದರನ ಸಂಗಡ ಗಲಿಲಾಯ ಸಮುದ್ರದಲ್ಲಿ ಬಲೆ ಬೀಸುತ್ತಿದ್ದನು. ಯೇಸು ಅವರನ್ನು ನೋಡಿ, ನನ್ನ ಹಿಂದೆ ಬನ್ನಿರಿ, ಮನುಷ್ಯರನ್ನು ಹಿಡಿಯುವ ಬೆಸ್ತರನ್ನಾಗಿ ನಿಮ್ಮನ್ನು ಮಾಡುವೆನು ಎಂದು ಹೇಳಲು ಅವರು ತಮ್ಮ ಬಲೆಗಳನ್ನು ಬಿಟ್ಟು ಆತನ ಹಿಂದೆ ಹೋದರು. ಮತ್ತಾಯನ ಬರೆದ ಸುವಾರ್ತೆ 4ನೇ ಅಧ್ಯಾಯದ 18-19 ವಾಕ್ಯ. ಹೀಗೆ ಸಂಚರಿಸುತ್ತಿದ್ದ ಪೇತ್ರನು ಒಮ್ಮೆ ಯೇಸುವಿಗೆ, ನಾವು ಎಲ್ಲವನ್ನು ಬಿಟ್ಟು ನಿನ್ನನ್ನು ಹಿಂಬಾಲಿಸಿದೆವು, ನಮಗೆ ಏನು ದೊರಕುವುದು ಎಂದು ಕೇಳಿದನು. ಪೇತ್ರನ ಈ ಪ್ರಶ್ನೆಗೆ ಯೇಸು ತನ್ನ ಸಂಗಡ ಇದ್ದ 12 ಶಿಷ್ಯರಿಗೂ ಹೇಳಿದ್ದು, ನನ್ನನ್ನು ಹಿಂಬಾಲಿಸಿರುವ ನೀವು 12 ಸಿಂಹಾಸನಗಳ ಮೇಲೆ ಕೂತು ಇಸ್ರಾಯೇಲಿನ 12 ಕುಲಗಳಿಗೆ ನ್ಯಾಯ ತೀರಿಸುವಿರಿ. ಮತ್ತಾಯನು ಬರೆದ ಸುವಾರ್ತೆ 19ನೇ ಅಧ್ಯಾಯದ 27-28 ವಾಕ್ಯ. ಯೇಸು ಪುನರುತ್ಥಾನ ಹೊಂದಿ ಪರಲೋಕಕ್ಕೆ ಒಯ್ಯಲ್ಪಡುವುದಕ್ಕಿಂತ ಮುಂಚಿತವಾಗಿ ಇದೇ ಶಿಷ್ಯರು ಯೇಸುವಿನ ಬಳಿಗೆ ಕೇಳಿದ ಮತ್ತೊಂದು ಪ್ರಶ್ನೆ, ಸ್ವಾಮಿ, ನೀನು ಇದೇ ಕಾಲದಲ್ಲಿ ಇಸ್ರಾಯೇಲ್ ಜನರಿಗೆ ರಾಜ್ಯವನ್ನು ತಿರುಗಿ ಸ್ಥಾಪಿಸಿಕೊಡುವೆಯೋ? ಅಪೊಸ್ತಲರ ಕೃತ್ಯ 1ನೇ ಅಧ್ಯಾಯದ 9ನೇ ವಾಕ್ಯ. ಆದಿಮ ಸಭೆಯ ಕ್ರೈಸ್ತರು ತಮ್ಮ ಜೀವಿತಾವಧಿಯಲ್ಲಿಯೇ ಕರ್ತನ ವಾಗ್ದಾನವನ್ನು ಅಥವಾ ಕರ್ತನ ಬರೋಣವನ್ನು ಕಾತುರದಿಂದ ಕಾಯುವಂತವರಾಗಿದ್ದರು. ಶಿಷ್ಯರ ಮನಸ್ಸಿನಲ್ಲಿ ಇದ್ದಂಥದ್ದು ಪವಿತ್ರಾತ್ಮನ ಸುರಿಸುವಿಕೆಯೊಂದಿಗೆ ಯೇಸು ಕ್ರಿಸ್ತನ ಮಸ್ಸೀಯನ ರಾಜ್ಯಸ್ಥಾಪನೆ ಆರಂಭವಾಗುವುದು ಎಂಬುದಾಗಿ ಆಗಿತ್ತು.
ಪೇತ್ರನು ಪೀಡನೆಯನ್ನು ಅನುಭವಿಸುತ್ತಿರುವ ಸಭೆಗೆ ತನ್ನ ಎರಡನೇ ಪತ್ರಿಕೆಯನ್ನು ಬರೆಯುವಾಗ, ಅಂದರೆ AD 67-68ರ ಕಾಲದಲ್ಲಿ, ಅಂದರೆ ತನ್ನ ಮೊದಲನೇ ಪತ್ರಿಕೆಯನ್ನು ಬರೆದು 3 ವರ್ಷಗಳ ತರುವಾಯ, ಅಲ್ಲಿ ಪೇತ್ರನು ದೇವಜನರಿಗೆ ಹೇಳುವಂಥದ್ದು, ಕರ್ತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ತಡ ಮಾಡುತ್ತಾನೆಂಬುದಾಗಿ ಕೆಲವರು ಅರ್ಥ ಮಾಡಿಕೊಳ್ಳುವ ಪ್ರಕಾರ ಆತನು ತಡ ಮಾಡುವವನಲ್ಲ. ಯಾವನಾದರೂ ನಾಶವಾಗುವುದರಲ್ಲಿ ಆತನು ಇಷ್ಟಪಡದೆ ಎಲ್ಲರೂ ತನ್ನ ಕಡೆಗೆ ತಿರುಗಿಕೊಳ್ಳಬೇಕೆಂದು ಅಪೇಕ್ಷಿಸುವವನಾಗಿದ್ದು ನಿಮ್ಮ ವಿಷಯದಲ್ಲಿ ದೀರ್ಘಶಾಂತಿಯುಳ್ಳವನಾಗಿದ್ದಾನೆ. 2 ಪೇತ್ರ 3ನೇ ಅಧ್ಯಾಯದ 9ನೇ ವಾಕ್ಯ. ಪೇತ್ರನು ಪೀಡನೆಗಳ ಮೂಲಕ ಹಾದು ಹೋಗುತ್ತಿರುವ ದೇವಜನರಿಗೆ ಪ್ರೋತ್ಸಾಹಪಡಿಸುತ್ತಿರುವಂಥದ್ದು, ದೇವರ ಕೃಪೆಯು ನಿಮ್ಮ ಜೀವಿತದ ಮೂಲಕ ಪ್ರಕಟವಾಗುವ ರೀತಿಯಲ್ಲಿ ಬರುವಂತಹ ಪೀಡನೆಗಳನ್ನು ಸಹಿಸಿಕೊಳ್ಳಿರಿ ಎಂಬುದಾಗಿ. 21ನೇ ಶತಮಾನದ ದೇವರ ಮಕ್ಕಳೆಂದು ಸ್ವಯಂ ಕರೆದುಕೊಳ್ಳುವ ನಾವುಗಳು ಪೀಡನೆ ಇಲ್ಲದ ಲೌಕಿಕ ಮೇಲುಗಳಿಂದ ತುಂಬಿದ ಕ್ರೈಸ್ತ ಜೀವಿತವನ್ನ ಬಯಸುವಂತವರಾಗಿದ್ದೇವೆ. ನಾವು ಬಯಸುವಂಥದ್ದು ನಮ್ಮ ಆಸೆ ಆಕಾಂಕ್ಷೆಗಳಿಗೆ ಯಾವ ಅಡ್ಡಿಯೂ ಬಾರದೇ ಇರುವಂತಹ ಜೀವಿತವನ್ನು ಜೀವಿಸಿ ತದನಂತರ ನಿತ್ಯ ಪ್ರಭಾವಕ್ಕೆ ಸೇರಿಸಲ್ಪಡಬೇಕು ಎಂಬುದಾಗಿ ಆಗಿದೆ. ಪೇತ್ರನು ತನ್ನ ಪತ್ರಿಕೆಯ ಆರಂಭದಲ್ಲಿಯೇ ಬರೆದಿರುವಂಥದ್ದು, ನೀವು ಸದ್ಯಕ್ಕೆ ಸ್ವಲ್ಪ ಕಾಲ ದೇವರ ಚಿತ್ತಾನುಸಾರ ನಾನಾ ಕಷ್ಟಗಳಲ್ಲಿದ್ದು ದುಃಖಿಸುವವರಾಗಿದ್ದರೂ ಆ ಪದವಿಯನ್ನು ಆಲೋಚಿಸಿ ಹರ್ಷಿಸುವವರಾಗಿದ್ದೀರಿ. 1 ಪೇತ್ರ 1ನೇ ಅಧ್ಯಾಯದ 6ನೇ ವಾಕ್ಯ. ಪೌಲನು ತನ್ನ ಪತ್ರಿಕೆಯಲ್ಲಿ ಬರೆದಿರುವಂಥದ್ದು ರೋಮಾ ಪತ್ರಿಕೆ 8ನೇ ಅಧ್ಯಾಯದ 18ನೇ ವಾಕ್ಯದಲ್ಲಿ, ನಮಗೋಸ್ಕರ ಮುಂದಿನ ಕಾಲದಲ್ಲಿ ಪ್ರತ್ಯಕ್ಷವಾಗುವ ಪದವಿಯನ್ನು ಆಲೋಚಿಸಿ ಈಗಿನ ಕಾಲದ ಕಷ್ಟಗಳು ಅಲ್ಪವೇ ಎಂದು ಎಣಿಸುತ್ತೇವೆ ಎಂಬುದಾಗಿ. ಈ 21ನೇ ಶತಮಾನದಲ್ಲಿ ಜೀವಿಸುತ್ತಿರುವ ನಾವುಗಳು ಆದಿಮ ಕ್ರೈಸ್ತರು ಅನುಭವಿಸುತ್ತಿರುವ ಪೀಡನೆಗಳನ್ನು ಶಾರೀರಿಕವಾಗಿ ಅನುಭವಿಸದೇ ಇದ್ದಾಗ್ಯೂ ದೇವರು ನಮ್ಮನ್ನು ನಿತ್ಯ ಪ್ರಭಾವಕ್ಕಾಗಿ ಕರೆದು ಬೇರ್ಪಡಿಸಿದ್ದಾನೆ ಎಂಬುದನ್ನು ನೆನಪು ಮಾಡಿಕೊಂಡು ಬರುವಂತಹ ಅಲ್ಪ ಸ್ವಲ್ಪ ಬಾಧೆಗಳಲ್ಲಿ ಬಿದ್ದು ಹೋಗದೆ ನಮ್ಮನ್ನು ಕರೆದ ಕರೆಯುವಿಕೆಗೆ ಅನುಸಾರವಾಗಿ ಪರಿಶುದ್ಧ ಜೀವಿತವನ್ನು ಜೀವಿಸುವಂಥವರಾಗಿರುವ ಈ ಮುಂಜಾನೆಯಲ್ಲಿ ಸರ್ವ ಕೃಪಾಳುವಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಧಾರಾಳವಾಗಿ ಆಶೀರ್ವದಿಸಲಿ.